ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ welcome. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಹಲಸಿನ ಗ್ರಾಫ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದು ವಿಯೆಟ್ನಾಮಲ್ಲಿ ಜಾತಿಯದ್ದು, ಕಳೆದ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ ಹಣ್ಣನ್ನು ಕಟ್ ಮಾಡೋದು. ಸೊ ಅದರಲ್ಲೇ ನೋಡಿ ಇನ್ನು ಮೂರು ಕಾಯಿ ಇದೆ, ಹಣ್ಣಾಗಬೇಕಿನ್ನ. ಇದು ಜಾಸ್ತಿ ಏನೂ ಆಗಿಲ್ಲ, ಎರಡು ವರ್ಷದ ಗಿಡ ಇದು. ಅದಕ್ಕೋಸ್ಕರ ಇನ್ನೊಂದು ಗಿಡ ಮಾಡೋಣ ಅಂತ ಇವಾಗ ಗ್ರಾಫ್ಟ್ ಮಾಡೋದಕ್ಕಂತ ಒಂದು ಬಡ್ಡನ್ನು ಹುಡುಕ್ತಾ ಇದ್ದೀನಿ. ಬಡ್ ಗ್ರಾಫ್ಟಿಂಗ್ ಸಕ್ಸಸ್ ಆಗುತ್ತೆ, ವಿ ಗ್ರಾಫ್ಟಿಂಗ್ ಜಾಸ್ತಿ ಪರ್ಸೆಂಟೇಜ್ ಇರಲ್ಲ ಸಕ್ಸಸ್ ರೇಟ್. ಕಳೆದ ವರ್ಷದ ಒಂದು ವ್ಲಾಗಲ್ಲಿ ತೋರಿಸಿದೆ ವಿ ಗ್ರಾಫ್ಟಿಂಗ್ ಹಲಸಿನ ಮರಕ್ಕೆ ಮಾಡೋದು, ಬಟ್ ಅದರಲ್ಲಿ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇತ್ತು. ಅದಕ್ಕೋಸ್ಕರ ಬಡ್ ಗ್ರಾಫ್ಟಿಂಗ್ ಇವಾಗ ಕಲಿತು ಮಾಡ್ತಾ ಇರೋದು. ಬಡ್ ಗ್ರಾಫ್ಟಿಂಗ್ ಮಾಡೋದಕ್ಕೆ ನಾವು ಸೆಲೆಕ್ಟ್ ಮಾಡುವಾಗ ಜಾಸ್ತಿ ಎಳೆದು ಆಗಿರಬಾರ್ದು, ತುಂಬ ಹಳೆದು ಆಗಿರಬಾರ್ದು. ಆ ಥರ ಕಡ್ಡಿಯನ್ನು ಸೆಲೆಕ್ಟ್ ಮಾಡಿ ಅದರಿಂದ ಒಂದು ಬಡ್ಡನ್ನು ನಾವು ರಿಮೂವ್ ಮಾಡಬೇಕಾಗತ್ತೆ. ನೋಡಿ ಈ ಥರ ಇರುತ್ತೆ ನೋಡಿ ಬಡ್, ಈ ಥರ ಕಡ್ಡಿಯನ್ನು ತಗೊಂಬರ್ಬೋದು ಡೈರೆಕ್ಟಾಗಿ. ಅದರಲ್ಲಿ ಒಂದು ಬಡ್ ಮಾತ್ರ ನಮಗೆ ಗ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರೋದು. ಇದು ಆರು ತಿಂಗಳು ಮೇಲ್ಪಟ್ಟ ಒಂದು ಹಲಸಿನ ಗಿಡವನ್ನು ಇವಾಗ ಸೆಲೆಕ್ಟ್ ಮಾಡಿದ್ದೀನಿ. ಒಂದು ಒಂದೂವರೆ ಇಂಚ್ ಆಗುವಷ್ಟು ಒಂದು ಬಡ್ ಇರುತ್ತಲ್ವ, ಸೊ ಆ ಜಾಗವನ್ನು ಅರ್ಧದಷ್ಟು ಕಟ್ ಮಾಡಿ ಅದರಿಂದ ಮೇಲ್ಗಡೆ ಸ್ಕಿನ್ನನ್ನು ತೆಗಿಬೇಕಾಗತ್ತೆ. ತುಂಬಾ ಕೇರ್ಫುಲ್ಲಾಗಿ ತೆಗಿಬೇಕಾಗತ್ತೆ, ಒಳಗಡೆ ಇರೋ ಒಂದು ಲೇಯರ್ಗೆ ಡ್ಯಾಮೇಜ್ ಆಗಬಾರ್ದು. ಮೇಲ್ಗಡೆ ಒಂದು ಲೇಯರ್ ಮಾತ್ರ ಅದನ್ನು ರಿಮೂವ್ ಮಾಡಬೇಕು. ನಂತರ ನಾವು ಸೆಲೆಕ್ಟ್ ಮಾಡಿರೋ ವಿಯೆಟ್ನಾಂ ಅರ್ಲಿಯ ಕಡ್ಡಿಯಿಂದ ಒಂದು ಬಡ್ಡನ್ನು ನೀಟಾಗಿ ತೆಗಿಬೇಕು. ನಾವು ಗ್ರಾಫ್ಟ್ ಮಾಡೋ ಗಿಡದಲ್ಲಿ ಎಷ್ಟು ಲೆಂತ್ಗೆ ಕಟ್ ಮಾಡಿದ್ದೀವಿ ಅಷ್ಟೇ ಲೆಂತ್ಗೆ ಇದನ್ನು ಕಟ್ ಮಾಡಿ ಮೇಲ್ಗಡೆ ಒಂದು ಸ್ಕಿನ್ನನ್ನು ತೆಗಿಬೇಕಾಗತ್ತೆ. ಅಲ್ಲಿ ನಾವು ಸ್ಕಿನ್ನನ್ನು ತೆಗೆದುಬಿಟ್ಟು ಅದನ್ನು ಬಿಸಾಡ್ತೀವಿ. ಇದರಲ್ಲಿ ಸ್ಕಿನ್ನನ್ನು ತೆಗೆದುಬಿಟ್ಟು ಆ ಪ್ಲೇಸ್ಗೆ ರೀಪ್ಲೇಸ್ ಮಾಡಬೇಕಾಗತ್ತೆ. ಕೇರ್ಫುಲ್ಲಾಗಿ ಬಡ್ಡನ್ನು ತೆಗೆದುಬಿಟ್ಟು ಯಾವ ಗಿಡಕ್ಕೆ ನಾವು ಗ್ರಾಫ್ಟ್ ಮಾಡ್ತಾ ಇದ್ದೀವಿ ಅಲ್ಲಿಗೆ ನೀಟಾಗಿ ಪ್ಲೇಸ್ ಮಾಡಿದ್ರೆ ಕೆಲಸ ಮುಗೀತು. ಆಮೇಲೆ ಪ್ಲಾಸ್ಟಿಕ್ಕಿಂದ ರ್ಯಾಪ್ ಮಾಡಿದ್ರೆ ಎರಡು ವಾರದಲ್ಲಿ ಅದು ಚಿಗುರ್ಕೊಂಡ್ಬಿಡುತ್ತೆ. ನೋಡಿ ಇವಾಗ ವಿಯೆಟ್ನಾಂ ಅರ್ಲಿಯ ಸ್ಕಿನ್ನನ್ನು ಈ ಥರ ತೆಗಿತಾ ಇದ್ದೀನಿ. ಇದರಲ್ಲಿ ಒಂದು ಬಡ್ ಇದೆ ನೋಡಿ, ಇವಾಗ ಎಲೆ ಬಂದಿರೋ ಜಾಗ ಇದು ಒಂದು ಬಡ್, ಅಲ್ಲಿಂದನೇ ಚಿಗುರ್ಕೊಳ್ಳೋದು ಇದು. ಸೊ ಅದನ್ನು ನೀಟಾಗಿ ಗಿಡಕ್ಕೆ ಪ್ಲೇಸ್ ಮಾಡಬೇಕು ಫಸ್ಟು. ಆಮೇಲೆ ಪ್ಲಾಸ್ಟಿಕ್ಕಿಂದ ರ್ಯಾಪ್ ಮಾಡಿದ್ರೆ ಮುಗೀತು. ನೀರು ಹೋಗಬಾರ್ದು, ಸೊ ಅಷ್ಟು ಟೈಟಾಗಿ ನಾವು ರ್ಯಾಪ್ ಮಾಡಬೇಕಾಗತ್ತೆ. ಫುಲ್ ಕಂಪ್ಲೀಟಾಗಿ ಬಡ್ಡನ್ನು ಕವರ್ ಆಗಬೇಕು. ಆ ಥರ ರ್ಯಾಪ್ ಮಾಡಿ ಒಂದು ಗಂಟು ಹಾಕ್ಬಿಟ್ರೆ ಮುಗ್ದೋಯ್ತು. ಇನ್ನೇನು ಎರಡು ವಾರದಲ್ಲಿ ಅದು ಚೆನ್ನಾಗಿ ಚಿಗುರ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸಕ್ಸಸ್ ಆಗಿದೆ ಅಂತ ಆದರೆ. ಹಾಗೆಯೇ ಮಧ್ಯ ನಂತರ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೋಸ್ಕರ ಒಮ್ನಿ ತಗೊಂಡೋಗಿದ್ದೆ. ಸ್ವಲ್ಪ ಅಡುಗೆಯನ್ನು ಕೊಡೋದಿತ್ತು ಮಾರ್ಕೆಟ್ಗೆ. ಅದೆಲ್ಲ ಕೆಲಸವನ್ನು ಮುಗಿಸಿ ಮನೆಗೆ ಬಂದೆ. ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ಹಾಗೆಯೇ ನೈಟ್ ಒಂಬತ್ತು ಗಂಟೆ ಆಗ್ತಿದ್ದಂಗೆ ಭರ್ಜರಿಯಾಗಿ ಒಂದು ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಮೇ ತಿಂಗಳಲ್ಲಿ ಬಂದಿರೋ ನಾಲ್ಕನೇ ಮಳೆ ಇದು. ಮೊದಲ ಮೂರು ಮಳೆ ಅರ್ಧ ಗಂಟೆ ಸಾಧಾರಣವಾಗಿ ಬಂದಿತ್ತು.
ಬಟ್ ಇವತ್ತು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿರೋ ಮಳೆ ತುಂಬಾ ಜೋರಾಗಿ ಬರ್ತಾ ಇದೆ. ಒಂದು ಒಂದೂವರೆ ಗಂಟೆಗಳ ಕಾಲ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಸುಮಾರು ಅರ್ಧದಷ್ಟು ತೋಟಕ್ಕೆ ಹರಳಿಂಡಿಯನ್ನು ಆಲ್ರೆಡಿ ಹಾಕಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಮಳೆ ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ಇತ್ತಲ್ವ, ಅದಕ್ಕೋಸ್ಕರ ಒಂದು ಮೂರು ನಾಲ್ಕು ಮಳೆಯಿಂದ ಇವಾಗ ಚೆನ್ನಾಗಿ ಹರಳಿಂಡಿ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ, ಗಿಡಗಳಿಗೆ ಸಿಗುತ್ತೆ ಆವಾಗ. ನೆಕ್ಸ್ಟ್ ಡೇ ಬೆಳಿಗ್ಗೆ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಳೆ ಬಂದಿರೋ ನೆಕ್ಸ್ಟ್ ಡೇ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಮಳೆ ಬಂದಿರೋ ನೆಕ್ಸ್ಟ್ ಡೇ ಒಂದು ಸಲ ತೋಟಕ್ಕೆ ಹೋಗಿ ರೌಂಡ್ ಹಾಕೊಂಬರೋದಕ್ಕೆ. ಬಟ್ ಗಾಳಿ ಮಳೆ ಬಂದರೆ ಇಷ್ಟ ಆಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಕೆಲವೊಂದು ಮರಗಳೆಲ್ಲ ಬಿದ್ದಿರುತ್ತೆ, ಅದನ್ನು ನೋಡುವಾಗ ತಲೆ ಕೆಟ್ಟೋಗುತ್ತೆ. ಈ ಬಾರಿ ಅಂತೂ ಕರಾವಳಿಯಲ್ಲಿ ಬೇಸಿಗೆಯನ್ನು ತುಂಬಾ ಕೆಟ್ಟದಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ನಲವತ್ತರಿಂದ ನಲವತ್ತೆರಡು ಡಿಗ್ರಿ ಆಗುವಷ್ಟು ಬಿಸಿಲು ಈ ಬಾರಿ ಇತ್ತು. ಬಟ್ ಇವಾಗ ಮಳೆ ಬಂದು ಸ್ವಲ್ಪ ಮಟ್ಟಿಗೆ ಅದು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇದೇ ಅಟ್ಮಾಸ್ಫಿಯರ್ ಮೂರು ನಾಲ್ಕು ದಿನಗಳ ಕಾಲ ಕಂಟಿನ್ಯೂ ಆಗೋ ಚಾನ್ಸಸ್ ತುಂಬಾ ಇದೆ. ಹಾಗೆಯೇ ಜೂನ್ ಮೊದಲ ವಾರದಲ್ಲಿ ಮಳೆಗಾಲವನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ಇವಾಗ ಅಂತೂ ತುಂಬಾ ಖುಷಿಯಾಗುತ್ತೆ, ನೇಚರ್ ತುಂಬಾ ಕೂಲ್ ಆಗಿದೆ. ಅದಕ್ಕೋಸ್ಕರ ತೋಟದ ಮಧ್ಯದಲ್ಲಿ ಪ್ಯಾಸೇಜ್ಗಳಿರುತ್ತಲ್ವ ನೀರು ಹೋಗೋದಕ್ಕೆ ಅಂತ, ಸೊ ಅದರಲ್ಲೆಲ್ಲ ನೀರು ತುಂಬಾ ಚೆನ್ನಾಗಿ ಹೋಗಿದೆ. ಏನಕ್ಕೆ ಅಂತ ಹೇಳಿದರೆ ತರಗೆಲೆಗಳೆಲ್ಲ ಇದ್ದಿರೋದೆಲ್ಲ ನೀರಲ್ಲಿ ಕೊಚ್ಕೊಂಡು ನೀಟಾಗಿ ಹೋಗಿದೆ, ಫುಲ್ ಕ್ಲೀನ್ ಆಗಿಬಿಟ್ಟಿದೆ ಇವಾಗ ಪ್ಯಾಸೇಜ್ ಎಲ್ಲ. ಇನ್ನು ನೆಕ್ಸ್ಟ್ ಮಳೆ ಬಂದಾಗ ನೀರು ಹರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೀಟಾಗಿ. ಹಾಗೆಯೇ ಬೇಸಿಗೆ ಮಳೆಯ ಮುನ್ಸೂಚನೆ ಇದ್ದಿರೋದ್ರಿಂದ ಮೂರು ನಾಲ್ಕು ದಿನಗಳ ಮುಂಚೆನೇ ಹರಳಿಂಡಿಯನ್ನು ಒಂದು ಅರ್ಧದಷ್ಟು ತೋಟಕ್ಕೆ ಹಾಕಿದ್ವಿ. ಅದು ಚೆನ್ನಾಗಿ ಇವಾಗ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ ಮಳೆ ಬಂದ ಮೇಲೆ. ಇವಾಗ ಮಳೆ ಸ್ಟಾರ್ಟ್ ಆದಮೇಲೆ ಇಂಪಾರ್ಟೆಂಟ್ ಕೆಲಸ ಬಾಕಿ ಇರೋದು ಅಂತ ಹೇಳಿದ್ರೆ ಹಿಪ್ಪಲಿಗೆ ಕಾಳು ಮೆಣಸನ್ನು ಗ್ರಾಫ್ಟ್ ಮಾಡೋ ಕೆಲಸ ಬಾಕಿ ಇದೆ. ಪ್ಲಾಸ್ಟಿಕ್ ಕವರ್ಗಳಿಗೆ ಮಣ್ಣು ತುಂಬಿ ಹಿಪ್ಪಲಿ ಗಿಡಗಳನ್ನು ರೆಡಿ ಮಾಡಿದ್ವಿ ಬೇಸಿಗೆನಲ್ಲಿ. ಹಳೆ ಬ್ಲಾಗನ್ನೆಲ್ಲ ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ ಇದರ ಬಗ್ಗೆ. ಗ್ರಾಫ್ಟಿಂಗ್ ಸ್ಟಾರ್ಟ್ ಮಾಡಿ ಎರಡು ಮೂರು ದಿನ ಆಯಿತು ಆಲ್ರೆಡಿ. ನಾನು ಮತ್ತು ಅಪ್ಪ ಇಬ್ಬರು ಕೂಡ ಗ್ರಾಫ್ಟಿಂಗ್ ಮಾಡ್ತೀವಿ. ಅದಕ್ಕೋಸ್ಕರ ಇವಾಗ ಇಲ್ಲಿ ನೋಡಿ ನಾನು ಬೆಳಿಗ್ಗೆ ಕೂತಿದ್ದೀನಿ. ಕಂಟಿನ್ಯೂಸ್ ಆಗಿ ಸಂಜೆ ತನಕ ಕೂರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಫ್ರೀ ಇರುವಾಗ ಎರಡು ಗಂಟೆನೋ ಮೂರು ಗಂಟೆನೋ ಕೂತಿರ್ತೀನಿ ದಿನದಲ್ಲಿ. ಗ್ರಾಫ್ಟಿಂಗ್ ಮಾಡಿ ಈ ಥರ ಪ್ಲಾಸ್ಟಿಕ್ ಕವರನ್ನು ಹಾಕಿಟ್ಟರೆ ಎರಡರಿಂದ ಮೂರು ವಾರದಲ್ಲಿ ಅದು ಚಿಗುರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕಂಪಲ್ಸರಿಯಾಗಿ ಪ್ಲಾಸ್ಟಿಕ್ ಕವರನ್ನು ತೆಗೆದುಬಿಡಬೇಕು. ಆವಾಗ ಚಿಗುರುಗಳು ಚೆನ್ನಾಗಿ ಬಳ್ಳಿಯಾಗಿ ಹಬ್ಬೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮರುದಿನ ನೈಟ್ ಕೂಡ ತುಂಬ ಚೆನ್ನಾಗಿ ಮಳೆ ಬಂದಿತ್ತು. ಎರಡು ಗಂಟೆಗಳ ಕಾಲ ಭರ್ಜರಿಯಾಗಿರೋ ಮಳೆ. ಸೊ ಇವಾಗ ನೋಡಿ ಬೆಳಿಗ್ಗೆ ಮಳೆ ಬಿಟ್ಟು ನಾಲ್ಕೈದು ಗಂಟೆ ಆಗಿದೆ, ಆದರೂ ಕೂಡ ಪ್ಯಾಸೇಜಲ್ಲಿ ಸ್ವಲ್ಪ ಮಟ್ಟಿಗೆ ನೀರು ಹೋಗ್ತಾ ಇದೆ. ಇವಾಗ ಸದ್ಯದ ಪರಿಸ್ಥಿತಿ ನೋಡಿದರೆ ಈ ಬೇಸಿಗೆ ಮಳೆ ಮುಗಿತಾ ಇದ್ದಂಗೆ ಮಳೆಗಾಲದ ಮಳೆ ಸ್ಟಾರ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಇನ್ನು ಮಳೆಗಾಲದ ಚಟುವಟಿಕೆಗಳು, ಕೃಷಿ ಕೆಲಸಗಳನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಮ್ಮಲ್ಲೂ ಕೂಡ ವರ್ಕರ್ಸ್ ಹತ್ರ ಒಂದೊಂದೇ ಕೆಲಸಗಳನ್ನು ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈವಾಗಲೇ ಕೆಲವೊಂದು ಕೆಲಸಗಳನ್ನು ಶುರು ಮಾಡಿಲ್ಲ ಅಂದರೆ ಜೋರಾಗಿ ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಆ ಕೆಲಸಗಳನ್ನು ಕಂಪ್ಲೀಟ್ ಮಾಡೋದಕ್ಕಾಗಲ್ಲ.
ಹಾಗೆಯೇ ನೋಡಿ, ಇಲ್ಲಿ ಡ್ರಿಪ್ ಇರಿಗೇಷನ್ನ ಪೈಪ್ಗಳನ್ನು ಇವಾಗ ರೋಲ್ ಮಾಡಿ ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತಲ್ವ, ಸೊ ಅದರ ಪಕ್ಕದಲ್ಲೇ ಇರೋ ಅಡಿಕೆ ಮರಗಳಿಗೆ ಈ ಥರ ಕಟ್ಬಿಡ್ತೀವಿ. ನಮ್ಮಲ್ಲಿ ಈ ಥರ ಮಾಡೋದಕ್ಕೆ ಏನಕ್ಕೆ ಶುರು ಮಾಡಿರೋದು ಅಂತ ಹೇಳಿದ್ರೆ, ಇರುವೆಗಳ ಕಾಟ ತುಂಬಾ ಇತ್ತು. ಒಂದು ವರ್ಷ ಅಂತೂ ತುಂಬಾ ಡ್ಯಾಮೇಜ್ ಆಗಿತ್ತು ಪೈಪ್ಗಳಿಗೆ, ಅದಕ್ಕೋಸ್ಕರ ಈ ಥರ ರೋಲ್ ಮಾಡ್ತೀವಿ. ಹಾಗೆಯೇ ಕತ್ತಿಯಿಂದ ಪೈಪ್ಗಳು ತುಂಬಾ ಕಟ್ಟಾಗುತ್ತೆ. ಮಳೆಗಾಲದಲ್ಲಿ ಜಾಸ್ತಿಯಾಗಿ ಹುಲ್ಲು ಬರುವಾಗ ಹುಲ್ಲನ್ನೆಲ್ಲ ಕ್ಲೀನ್ ಮಾಡುವಾಗ ಪೈಪ್ಗಳು ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ರೋಲ್ ಮಾಡಿ ಇಟ್ಬಿಟ್ರೆ ಆಮೇಲೆ ಈಸಿ ಆಗುತ್ತೆ. ಮಳೆಗಾಲ ಕಡಿಮೆ ಆದಮೇಲೆ ತಿರ್ಗಾ ಪೈಪ್ಗಳನ್ನು ಬಿಡಿಸ್ಬಿಟ್ಟು ಬುಡಗಳಿಗೆ ಇಡ್ತಾ ಹೋಗೋದು. ಇನ್ನೊಂದು ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಈ ಗಿಡ ನೋಡಿ, ಇದು ಹಿಪ್ಪಿಲಿಗೆ ಕಾಳು ಮೆಣಸನ್ನ ಗ್ರಾಫ್ಟ್ ಮಾಡಿರೋ ಬಳ್ಳಿ ಇದು. ಸೊ ಆ ಬಳ್ಳಿ ಪಕ್ಕದಲ್ಲಿ ಒಂದು ಚಿಗುರು ಹೊಡೆದಿರೋದು ನೆಲದಲ್ಲೆಲ್ಲ ಹಬ್ಬಿರುತ್ತೆ, ತೋಟದಲ್ಲೆಲ್ಲ ಹಬ್ಬಿರುತ್ತಲ್ವ. ಸೊ ಅಂಥ ಬಳ್ಳಿಗಳನ್ನು ಯೂಸ್ ಮಾಡಿ ಇನ್ನೊಂದು ಮರದಲ್ಲಿ ಅದನ್ನು ಹಬ್ಸೋದಕ್ಕೆ ಈ ಪ್ಲ್ಯಾನನ್ನು ಮಾಡ್ತಾ ಇರೋದು. ನಮ್ಮಲ್ಲಿ ಹೆಚ್ಚಾಗಿ ಗ್ರಾಫ್ಟೆಡ್ ಬಳ್ಳಿಗಳು ಮಾತ್ರ ಇದೆ. ಅದಕ್ಕೋಸ್ಕರ ಅಪ್ಪ ಹೇಳಿದ್ರು, ಈ ಥರ ಚಿಗುರುಗಳು ಬಂದಿರೋ ಬಳ್ಳಿಗಳನ್ನು ನಾವು ಡೈರೆಕ್ಟಾಗಿ ಇನ್ನೊಂದು ಖಾಲಿ ಇರೋ ಮರಕ್ಕೆ ಹಬ್ಸೋಣ, ಯಾವ ಥರ ಬರುತ್ತೆ ನೋಡೋಣ ಅಂತ. ಸೊ ಅದನ್ನು ಇವಾಗ ಪ್ರಯತ್ನ ಮಾಡ್ತಾ ಇರೋದು. ನೀವು ವ್ಲಾಗನ್ನು ಸಬ್ಸ್ಕ್ರೈಬ್ ಆಗಿ ಮುಂದಿನ ದಿನಗಳಲ್ಲಿ ಇದರ ರಿಸಲ್ಟನ್ನು ಕೂಡ ನಿಮಗೆ ಮೆನ್ಷನ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಈ ಥರ ಬಳ್ಳಿಗಳು ಹಬ್ಬಿರುತ್ತಲ್ವ ನೆಲದಲ್ಲೆಲ್ಲ, ಆ ಬಳ್ಳಿಗಳನ್ನೆಲ್ಲ ಪಕ್ಕದಲ್ಲಿ ಖಾಲಿ ಇರೋ ಅಡಿಕೆ ಮರಗಳಿಗೆ ಹಬ್ಬಿಸ್ತೀವಿ. ಸೊ ಅದರಿಂದ ಅದು ಆ ಮರದಲ್ಲಿ ಹಬ್ಬೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇದರಲ್ಲಿ ಗ್ರಾಫ್ಟೆಡ್ ಗಿಡ ಇರಲ್ಲ, ನಾರ್ಮಲ್ ಕಾಳು ಮೆಣಸಿನ ಬಳ್ಳಿ ಇರುತ್ತೆ. ಕಾಳು ಮೆಣಸಿನ ಬಳ್ಳಿಗಳಲ್ಲಿ ಎರಡು ಥರ ಇರುತ್ತೆ. ಒಂದು ಕಾಂಡದಿಂದ ಚಿಗುರೊಡೆದು ಬರೋ ಬಳ್ಳಿಗಳನ್ನು ಈ ಥರ ಹಬ್ಬಿಸ್ಬೋದು. ಇನ್ನೊಂದು ತುತ್ತ ತುದಿಯಿಂದ ಮೇಲ್ಗಡೆಯಿಂದ ಬಳ್ಳಿಗಳು ಕೆಳಗಡೆ ತನಕ ಇಳಿದು ಅದು ನೆಲದಲ್ಲಿ ಹಬ್ಬುತ್ತೆ. ಬಟ್ ಆ ಥರ ಬಳ್ಳಿಗಳನ್ನು ಹಬ್ಬಿಸ್ಬಾರ್ದು, ಅದರಲ್ಲಿ ಇಳುವರಿ ತುಂಬಾ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಕಾಂಡದಿಂದ ಚಿಗುರು ಬಂದಿರೋ ಬಳ್ಳಿಗಳನ್ನು ಮಾತ್ರ ಈ ಥರ ಖಾಲಿ ಇರುವ ಅಡಿಕೆ ಮರಗಳಿಗೆ ಹಬ್ಬಿಸ್ಬೋದು. ಸ್ನೇಹಿತರೆ, ಹಾಗಿದರೆ ಇವತ್ತಿನ ಕೃಷಿ ಸಮಾಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನು ಹಲವಾರು ಕೃಷಿಕರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆವಾಗ ಅವ್ರಿಗೂ ಒಂದು ಮಾಹಿತಿ ಸಿಗುತ್ತೆ. ಸೊ ಹಾಗಿದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.